ಸುಪಾರಿ ಬಾಬು, ಕಾರ್ಯಕ್ರಮಕ್ಕೆ ಸಮಯ ಪ್ರಜ್ಞೆ ಅತಿ ಅಗತ್ಯ. ಇದೇ ಸರಿಯಾಗಿದೆ. ನಾನ್ ಹೇಳ್ ಟೈಮಿಗೆ ನೀನ್ ಬಂದಿದ್ದೀಯಾ, ಅದೇ ತರ ನಾನ್ ಕೂಡ ಬಂದಿದ್ದೇನೆ. ಕಾಣಿಕೆ ನಂದು, ಕರ್ತವ್ಯ ನಿಂದು. ಹಾ, ತಗೋ. ನಿನ್ನೆ ಮಧ್ಯರಾತ್ರಿ ಸ್ಪಾಟ್ ತೋರಿಸಿದ್ನಲ್ವಾ, ಆ ಕಬ್ಬಿನ ಗದ್ದೆ, ಆ ಸೂರ್ಯ ಅಲ್ಲೇ ಮಲಗಿರ್ತಾನೆ. ಏನಾದ್ರೂ ವಿಚಿತ್ರವಾದ ಸೌಂಡ್ ಮಾಡಿ ಅವನು ಮುಂದೆ ಬರ್ತಿದ್ದ ಹಾಗೆ ಹಿಂದೆ ಮುಂದೆ ನೋಡ್ದೆ ಕತ್ತರಿಸಾಕ್ಬಿಡು. ಎಷ್ಟು ಮಾಡಿದ್ರೆ ನಿನ್ನ ಚಿಕ್ಕ ಪಾತ್ರ ಮುಗೀತು.
ನೋಡು, ಚಿಕ್ಕ ಪಾತ್ರನಾದ್ರೂ ಅಚ್ಚುಕಟ್ಟಾಗಿ ಮಾಡುವ ಕಲೆ ನಂದು. ಕೊಟ್ಟಿರುವ ಕಾಸಿಗಿಂತ ಜಾಸ್ತಿನೇ ನಿಯತ್ತು ತೋರ್ತೀನಿ. Don't worry, don't worry. ಇಂಥದ್ದೇನಾದ್ರೂ ಸುಪಾರಿ ಇನ್ಮೇಲೆ ಇದ್ರೆ ಈ ಸುಪಾರಿ ಬಾಬುನ ಯಾವತ್ತೂ ನೆನ್ಪು ಮಾಡುವ, ನಿಯತ್ತಾಗಿ, ಸೈಲೆಂಟಾಗಿ ನೆಮ್ಮದಿ ಕೊಟ್ಬಿಡ್ತೀನಿ. ಹಾ ನೋಡು, ನೀನೀಗ ಈಗ ಅಪ್ಪಣೆ ಕೊಟ್ರೆ ನೀನ್ ನಿನ್ನ ಅಪ್ಪಟ ಅಭಿಮಾನಿ ಸಮರ ಯುದ್ಧಕ್ಕೆ ಸಿದ್ಧ.
ಎದ್ದು ಬಾ, ಮತ್ತೆ ಬರ್ಬೇಡ. ಕನಸಲ್ಲಿ ಕೂಡ ಈ ವಿಷಯನ ತಿಳುವಳಿಕೆ ಮಾಡ್ಕೊಳ್ಬೇಡ.
ಆ ವಿಷಯ ನೀನ್ ಚೆನ್ನಾಗಿ ಬಿಟ್ಬಿಡು. ನೀನ್ ಮನೆಗೆ ಹೋಗಿ ಚೆನ್ನಾಗಿ ನಿದ್ರೆ ಮಾಡು. ನಾಳೆ ಬೆಳ್ಳಿಗ್ಗೆ ಆಗೋದ್ರೊಳಗೆ ನಿನಗೊಂದು good news, I mean ಒಳ್ಳೆಯ ಫಲಿತಾಂಶ.
ಸರಿ ಆಗಿದ್ರೆ. Good luck.
Babu, ಸುಪಾರಿ ಬಾಬು, ಕೊಟ್ಟ ಮಾತು ಇಟ್ಟು ಗುರಿ. ಹಿಡಿದ ಬೇಟೆ ಯಾವತ್ತೂ ಬಿಟ್ಟಿಲ್ಲ, ಮುಂದೆ ಬಿಡೋದು ಇಲ್ಲ. ಇವತ್ತು ಪಡೆದುಕೊಂಡ ಸುಪಾರಿಯಲ್ಲಿ ಸುಟ್ಟು ಭಸ್ಮ ಹೋಗುವುದು ಒಂದು ಸುಂದರ ಸಂಸಾರ. ಇದೇ ಇದೇ ಸುಪಾರಿ ಬಾಬುವಿನ ಮುಂದಿನ ಅವತಾರ. ಈ ಸುಪಾರಿ ಬಾಬು ಮನಸ್ಸು ಕೊಟ್ರೆ ಬುನಾದಿ, ತಲೆ ಕೆಟ್ರೆ ಸಮಾಧಿ.